ನಮಸ್ಕಾರ ಗೆಳೆಯರೇ, Dinada Kathe ಚಾನೆಲ್ಗೆ ಸ್ವಾಗತ. ಇವತ್ತಿನ ಕಥೆಯನ್ನು ನೋಡೋಣ.
ಅವಳಿಗೆ ಊಟ ಬಡಿಸಿದಳು. ಸಾವಿತ್ರಿ ಹೊಟ್ಟೆ ತುಂಬಾ ಊಟ ಮಾಡಿದಳು. ಜಾನಕಿ ಶ್ರೀರಾಮ ಎಲ್ಲಿದ್ದಾನೆ ಎಂದಳು. ಅವನು ಮಲಗಿದ್ದಾನೆ ಎಂದಳು. ಸಾವಿತ್ರಿ, ನೀನು ನನ್ನ ಮನೆಗೆ ಬರುತ್ತೀಯಾ ಎಂದು ಕೇಳಿದಳು. ಸಾವಿತ್ರಿ ಅದಕ್ಕೆ, ಇಲ್ಲ, ನಾನು ನನ್ನ ಅಪ್ಪನ ಬಿಟ್ಟು ಎಲ್ಲಿಯೂ ಬರೋದಿಲ್ಲ ಎಂದಳು. ನಂಜಪ್ಪ, ಜಾನಕಿ ಏನ್ ಮಾತಾಡ್ತಿದ್ದೀಯಾ? ಸುಮ್ನಿರು, ಅವಳನ್ನು ನೀನು ಕರೆದುಕೊಂಡು ಹೋದರೆ ಜನ ಏನು ಅಂದುಕೊಳ್ಳುತ್ತಾರೆ ಎಂದನು. ಜಾನಕಿ ಅದಕ್ಕೆ ಏನು ಮರು ಮಾತಾಡಲಿಲ್ಲ. ಸರಿ ಅಪ್ಪ, ಸಂಜೆ ಆಯಿತು, ನಾನಿನ್ನು ಹೊರಡುತ್ತೇನೆ ಎಂದು ಲಿಂಗಯ್ಯ ಎಂದು ಒಮ್ಮೆ ಕೂಗಿದಳು. ಲಿಂಗಯ್ಯ ಓಡಿ ಬಂದು ಅವರೇ ಎಂದನು. ಲಿಂಗಯ್ಯ ಬಂಡಿ ಕಟ್ಟು, ನಾವು ಹೊರಡೋಣ ಎಂದಳು. ಮಗ ಇವತ್ತು ಉಳಿದು ನಾಳೆ ಬೆಳಗ್ಗೆ ಹೋಗುವೆಯಂತೆ ಎಂದನು. ಇಲ್ಲ ಅಪ್ಪ, ಅವರಿಗೆ ಅಲ್ಲಿ ಊಟಕ್ಕೆ ತೊಂದರೆ ಆಗುತ್ತದೆ, ಅತ್ತೆಗೆ ಹುಷಾರಿಲ್ಲ, ನಾನು ಇನ್ನೊಮ್ಮೆ ಬರುವೆ ಎಂದಳು. ಆಯ್ತು ಮಗ, ನಿನಗೆ ಹೇಗೆ ಆಯ್ತು ಹಾಗೆ ಮಾಡು ಎಂದನು. ಅವಳಿಗೆ ದಾರಿ ಮಧ್ಯ ಶ್ರೀರಾಮನಿಗೆ ತಿನ್ನಿಸಲು ಬುತ್ತಿ ಕಟ್ಟಿಕೊಟ್ಟನು. ಒಳಗೆ ಮಲಗಿದ್ದ ಮಗುವನ್ನು ಸಾವಿತ್ರಿ ಹೋಗಿ ಎತ್ತಿಕೊಂಡು ಬಂದಳು. ನಿನ್ನ ಮಗು ತುಂಬಾ ಮುದ್ದಾಗಿದ್ದಾನೆ, ಎಲ್ಲ ನಿನ್ನ ತರಹನೇ ಇದ್ದಾನೆ ಎಂದಳು. ಸಾವಿತ್ರಿಯನ್ನು ನೋಡಿ ಜಾನಕಿಯ ಹೊಟ್ಟೆ ಒಳಗೆ ಹೇಳತೀರದ ಸಂಕಟ. ಅವಳ ಮಾತಿಗೆ ಏನು ಹೇಳದೆ ಸುಮ್ಮನಾದಳು. ನಾನಿನ್ನು ಹೋಗಿ ಬರುವೆ ಸಾವಿತ್ರಿ, ನೀನು ಹುಷಾರು. ಅಪ್ಪಯ್ಯ ನಾನು ಹೋಗಿ ಬರುವೆ, ಚಿಕ್ಕಮ್ಮನಿಗೂ ಬಸಪ್ಪನಿಗೂ ಬರುತ್ತೇನೆ ಎಂದು ಹೇಳಿ ಮನೆಯಿಂದ ಹೊರಬಂದು ಬಂಡಿ ಹತ್ತಿದಳು. ಎಲ್ಲರಿಗೂ ಕೈ ಬೀಸಿದಳು. ಲಿಂಗಯ್ಯ ಅಮ್ಮ ಬಂಡಿ ಬಿಡಲೇ ಎಂದನು. ಆಯ್ತು ಲಿಂಗಯ್ಯ ಹೊರಡು ಎಂದಳು. ಅಪ್ಪನಿಗೆ ಕೈಬೀಸುತ್ತಾ ಹೊರಟಳು. ಬಂಡಿ ಸಾಗಿತು. ಜಾನಕಿ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಕಣ್ಣು ಮುಚ್ಚಿ ಕುಳಿತುಕೊಂಡಳು. ಮಗ ಅಳುತ್ತಿದ್ದ, ಅವನಿಗೆ ಹಾಲು ಕುಡಿಸಿ ಮಲಗಿಸಿದಳು. ಶ್ರೀರಾಮ ಗಾಢ ನಿದ್ದೆಗೆ ಜಾರಿದ. ತಂಪಾದ ಗಾಳಿ ಬೀಸುತ್ತಿತ್ತು. ಸೂರ್ಯ ಪಡುವಣದತ್ತ ಸರಿದು ಬರುತ್ತಿದ್ದ. ಜಾನಕಿ ತನ್ನ ಹಿಂದಿನ ದಿನಗಳನ್ನು ನೆನಪಿಸಿಕೊಂಡಳು. ತನ್ನ ಬಾಲ್ಯದ ತನ್ನ ಗೆಳತಿ ಸಾವಿತ್ರಿ, ಅವಳ ಜೊತೆ ಕಳೆದ ಆ ದಿನಗಳು, ತುಂಟಾಟಗಳು ಎಲ್ಲವೂ ನೆನಪಾದವು. ಅಪ್ಪನ ಪ್ರೀತಿ, ಚಿಕ್ಕಮ್ಮನ ಬೈಗುಳ, ಹೊಡೆತ ಎಲ್ಲವೂ ನೆನಪಾದವು. ನೆನಪುಗಳು ಅವಳನ್ನು ಮತ್ತಷ್ಟು ದುಃಖಿಸುತ್ತಿತ್ತು. ತಾಯಿಯ ಪ್ರೀತಿ ಹಂಬಲಿಸಿದಳಿಗೆ ತವರಲ್ಲಿ ಅಪ್ಪನಿಂದ, ಗಂಡನ ಮನೆಯಲ್ಲಿ ಅತ್ತೆ ಮತ್ತು ತನ್ನ ಗಂಡನಿಂದ ಆ ಪ್ರೀತಿ ಪಡೆದಳು. ಗಂಡನು ತನ್ನನ್ನು ಕಣ್ಣ ರೆಪ್ಪೆ ಹಾಗೆ ನೋಡಿಕೊಂಡಿದ್ದಾನೆ. ಅತ್ತೆಮ್ಮ ಕೂಡ ನನ್ನ ಪ್ರೀತಿಯಿಂದ ನೋಡಿಕೊಂಡಿದ್ದಾರೆ. ಕಷ್ಟದ ದಿನಗಳನ್ನು ಕಳೆಯುತ್ತಿದ್ದವಳು ನಾನು, ಇವತ್ತು ದೇವರು ನನಗೆ ತುಂಬಾ ಸುಖ ನೀಡಿದ್ದಾನೆ, ರಾಣಿ ಹಾಗೆ ಇಟ್ಟಿದ್ದಾನೆ ಎಂದು ತನ್ನ ಬದಲಾದ ಜೀವನವನ್ನು ನೆನಪಿಸಿಕೊಂಡಳು. ಆ ದೇವರಿಗೆ ನನ್ನ ಮೇಲೆ ಏನು ಕರುಣೆ ಬಂತು ಏನೋ, ನನ್ನ ಇಂಥ ಒಳ್ಳೆಯ ಮನೆಗೆ ಸೇರೋ ಹಾಗೆ ಮಾಡಿದ್ದಾನೆ. ನನ್ನ ಅಪ್ಪಯ್ಯ ಆ ದೇವರ ರೂಪದಲ್ಲಿ ನನ್ನ ಜೊತೆಯಾಗಿದ್ದ.
ನನ್ನ ಕಷ್ಟ ಸುಖದಲ್ಲಿ ನನ್ನ ನೆರಳಾಗಿದ್ದ ಅಂತ ಅಂದುಕೊಂಡಳು. ಲಿಂಗಯ್ಯ ಅವ್ವ ಏನ್ ಯೋಚನೆ ಮಾಡ್ತಿದ್ರಿ? ಆವಾಗ್ಲಿಂದ ನೋಡ್ತೀನಿ, ಮಂಕಾಗಿ ಕುಂತಿದ್ದೀರಿ ಎಂದನು. ಏನಿಲ್ಲ ಲಿಂಗಯ್ಯ, ನನ್ನ ತವರು ನೆನಪಾಗುತ್ತಿತ್ತು ಎಂದಳು. ಓಹೋ, ಹಾಗೇನು, ಈಗ ಅಲ್ಲಿಂದನೇ ಬರುತ್ತಿರುವುದಲ್ವಾ? ಆದ್ರೂ ಯಾಕೆ ಕಣ್ಣೀರು ಹಾಕ್ತಿದ್ದೀರಾ ಎಂದು ಕೇಳಿದನು. ಏನಿಲ್ಲ ಲಿಂಗಯ್ಯ, ನನ್ನ ಜೀವನ ಹೇಗಿತ್ತು, ಈಗ ಹೇಗೆ ಬದಲಾಯಿತು ಅಂತ ನೆನಪು ಮಾಡ್ಕೊಂತಿದ್ದೆ ಅಂದಳು. ಯಾಕವ್ವ ಅಂತದ್ ಏನಾಯಿತು ನಿಮ್ಮ ತವರು ಮನೆಯಲ್ಲಿ ಎಂದನು. ಏನಿಲ್ಲ ಲಿಂಗಯ್ಯ, ಅದು ಈಗ ಮುಗಿದು ಹೋಗಿರುವ ಕತೆ, ಅದನ್ನು ಈಗ ಹೇಳಿದರೂ ಏನು ಪ್ರಯೋಜನ ಇಲ್ಲ ಎಂದಳು. ಲಿಂಗಯ್ಯ ಮತ್ತೇನು ಮಾತನಾಡದೆ ಸುಮ್ಮನಾದ. ಬಾನಲ್ಲಿ ಸೂರ್ಯ ಮರೆಯಾದ, ಹಕ್ಕಿಗಳು ಗೂಡು ಸೇರಿಕೊಂಡವು. ಜಾನಕಿ ಲಿಂಗಯ್ಯ ಕತ್ತಲಾಗುತ್ತಾ ಬಂತು, ಇನ್ನೆಷ್ಟು ಹೊತ್ತು ಬೇಕು ಎಂದಳು. ಇನ್ನು ಸ್ವಲ್ಪ ಹೊತ್ತು ಎಂದು ಹೇಳಿ ಎತ್ತಿನ ಬಂಡಿಯನ್ನು ಸ್ವಲ್ಪ ಜೋರಾಗಿ ಓಡಿಸಿದನು. ಮಲಗಿದ್ದ ಶ್ರೀರಾಮ ಎದ್ದು ಅಳಲು ಶುರು ಮಾಡಿದ. ಜಾನಕಿ ಬುತ್ತಿಯಲ್ಲಿ ಅಪ್ಪ ಕಳುಹಿಸಿ ಕೊಟ್ಟ ತಿಂಡಿಯನ್ನು ಮಗನಿಗೆ ತಿನಿಸುತ್ತಿದ್ದಳು. ದಾರಿ ಸಾಗಿದ ಅರಿವಾಗಲಿಲ್ಲ. ಅವ್ವ ಮನೆ ಬಂತು ಎಂದನು. ರಘುನಾಥ ಅಂಗಳದ ಜಗಲಿ ಮೇಲೆ ಕೂತು ವ್ಯವಹಾರದ ಲೆಕ್ಕಪತ್ರವನ್ನು ನೋಡುತ್ತಿದ್ದನು. ಕರಿಯ ಕೊಟ್ಟಿಗೆಯಲ್ಲಿ ದನ ಕರುಗಳನ್ನು ಕಟ್ಟುತ್ತಿದ್ದನು. ಬಂಡಿ ಬಂದಿದ್ದನ್ನು ನೋಡಿ ಅಯ್ಯ ಅಮ್ಮೋರು ಬಂದ್ರು ಎಂದನು. ರಘುನಾಥ ಲೆಕ್ಕದ ಪಟ್ಟಿ ಅಲ್ಲೇ ಇಟ್ಟು ಬಂಡಿ ಹತ್ತಿರ ಬಂದು ಮಗನನ್ನು ಎತ್ತಿಕೊಂಡನು. ಲಿಂಗಯ್ಯ ಬಂಡಿಯಲ್ಲಿರುವ ಸಾಮಗ್ರಿಗಳನ್ನು ಒಳಗೆ ಇಡು ಎಂದನು. ಆಯ್ತು ಯಜಮಾನರೇ ಎಂದು ಸಾಮಾನುಗಳನ್ನು ಒಳ ತೆಗೆದುಕೊಂಡು ಹೋದನು. ಬಾ ಜಾನಕಿ ಎಂದು ಅವಳ ಕೈ ಹಿಡಿದು ಕೆಳಗಿಳಿಸಿದನು. ಮದುವೆಯ ಕಾರ್ಯಕ್ರಮ ಚೆನ್ನಾಗಿ ನಡೆಯಿತೇ ಎಂದನು. ಜಾನಕಿ ಹೌದು, ಚೆನ್ನಾಗಿ ಆಯಿತು. ಅಪ್ಪ ಅಮ್ಮ ಚೆನ್ನಾಗಿದ್ದಾರಾ? ಹೌದು ಅಂದಳು. ನಿನಗೆ ದಾರಿಯಲ್ಲಿ ಏನಾದರೂ ತೊಂದರೆ ಆಯಿತೆ? ಲಿಂಗಯ್ಯ ಬಂಡಿ ಸರಿಯಾಗಿ ಓಡಿಸಿದನೆ ಎಂದು ಕೇಳಿದನು. ನನಗೇನು ತೊಂದರೆ ಆಗಿಲ್ಲ, ಲಿಂಗಯ್ಯ ಬಂಡಿ ಸರಿಯಾಗಿ ಓಡಿಸಿದನು ಎಂದಳು. ಅಪ್ಪ ನಿಮ್ಮ ಬಗ್ಗೆ ಕೇಳುತ್ತಿದ್ದರು ಎಂದಳು. ಹೌದಾ, ಏನ್ ಮಾಡೋದು, ಬರೋ ಹಾಗೆ ಇದ್ದಿದ್ದರೆ ಬರುತ್ತಿದೆ ಎಂದು ಹೇಳಿ ಸುಮ್ಮನಾದ. ಜಾನಕಿ ಅತ್ತೆ ಅತ್ತೆ ಎಂದು ಕರೆಯುತ್ತಾ ಮನೆಯೊಳಗೆ ಬಂದಳು. ಬಂದ್ಯ ಜಾನಕಿ ಎಂದು ಅಲ್ಲೇ ಪಡಸಾಲೆಯ ಜಗಲಿ ಮೇಲೆ ಕುಳಿತಿದ್ದ ಗಿರಿಜಮ್ಮ ಕೇಳಿದರು. ಹಾಂ, ಈಗ ಬಂದೆ ಎಂದಳು. ನನ್ನ ದೊರೆ ಎಲ್ಲವನೇ ಎಂದಳು. ನಿಮ್ಮ ಮಗ ಅವನನ್ನು ಎತ್ತಿಕೊಂಡಿದ್ದಾರೆ ಎಂದಳು. ಊಟ ಮಾಡಿದ್ದೀರಾ ಎಂದು ಕೇಳಿದಳು. ಹೌದಮ್ಮ, ನಾನು ಊಟ ಮಾಡಿದೆ ಎಂದರು ಗಿರಿಜಮ್ಮ. ಈ ಕಥೆಯ ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.